ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಗಿಳಿ ಮೂತಿ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. Parrot beak long tail ಸಂಬಂಧಪಟ್ಟ ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಒಳ್ಳೆ ಹುಂಜಾದ್ರೆ ಪಟ್ಟ ಹುಂಜ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದು ಬಂದುಬಿಟ್ಟು ತುಮಕೂರಿನಿಂದಾದರೆ ಸೇಲ್ ಮಾಡ್ತಾ ಇದ್ದಾರೆ. ಇದೇನಾದರೂ ನಿಮ್ಗೆ ಡೀಟೇಲ್ಸ್ ಬೇಕಪ್ಪ ತೊಗೋಬೇಕು ಅನಿಸಿದರೆ ವೀಡಿಯೋನ ಕೊನೆಯವರೆಗೂ ನೋಡಿ, ಇದ್ರ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಮನೋಜ್ ಅನ್ನೋರಾದ್ರ ಈ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ. Parrot beak long tail ಸಂಬಂಧಪಟ್ಟ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದರ ಏಜ್ ಬಂದುಬಿಟ್ಟು ಇವಾಗ ಏಯ್ಟ್ ಮಂತ್, ಎಂಟು ತಿಂಗಳ ಹುಂಜ ಅಂತ ಹೇಳಿದ್ದಾರೆ. ತೂಕ ಬಂದು ಒಂದು ಮೂರು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಅಣ್ಣವರು ಕೆಲವೊಂದು ಕಡೆ ಆದರೆ ಡೆಲಿವರಿ ಮಾಡ್ತಾರಂತೆ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆಲ್ಲ ಟೆನ್ ತೌಸಂಡ್ ಅಂತ ಹೇಳಿದ್ದಾರೆ, ಹತ್ತು ಸಾವಿರ ರೇಟ್ ಅಂತ ಹೇಳಿದ್ದಾರೆ. ಅಣ್ಣವರು ಡಿಸ್ಕೌಂಟ್ ಬಗ್ಗೆ ಆದರೂ ಏನೂ ಹೇಳಿಲ್ಲ. ನೀವು ಒಂದು ಸಲ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿ ಇರುತ್ತೆ. ಅವ್ರ ಹೆಸ್ರು ಬಂದುಬಿಟ್ಟು ಮನೋಜ್ ಅಂತ, ಊರು ಬಂದುಬಿಟ್ಟು ತುಮಕೂರು ಅಂತೆ. ನಿಮಗೇನಾದರೂ ತೊಗೋಬೇಕನ್ಸ್ರೆ ದಯವಿಟ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ನಿಮಗೂ ಚೆನ್ನಾಗಿ ಕಾಣಿಸ್ರೆ ಮಾತ್ರ ತೊಗೊಳ್ರಿ, ಇಲ್ಲಾಂದರೆ ಇಲ್ಲ. ಅದಕ್ಕೆ ಹೇಳ್ಕತ್ತೀನಿ.